ಜನರು ಭಯಭೀತಿಯಲ್ಲಿ ಬದುಕುವಂತ ಒಂದು ಆ, ಸಂದರ್ಭ ಇಲ್ಲಿ ಬರ್ತಾ ಇದೆ. ಇದನ್ನ ವಿರೋಧಿಸಿ ನಾಳೆ ನಾವು ಕೊಣಾಜೆ ಪೊಲೀಸ್ ಸ್ಟೇಷನ್ನ ಬಳಿ ಮಾರ್ಚನ್ನು ಮಾಡ್ತಾ ಇದ್ದೀವಿ, ಚಲೋವನ್ನು ಮಾಡ್ತಾ ಇದ್ದೀವಿ. ನಾವು ಬೋಳಿಯಾರ್ನ ಎಲ್ಲ ಜನರನ್ನು ಸೇರಿಸಿಕೊಂಡು ನಾವು S D P I ಕಡೆಯಿಂದ ಇದನ್ನು ಮಾಡ್ತಾ ಇದ್ದೇವೆ. ಇದು ನಾವು ಪೊಲೀಸ್ ಕಮಿಷನರ್ ಅವರಿಗೆ ಮತ್ತು ಸರ್ಕಾರಕ್ಕೆ ನಾವು ಹೇಳಲಿಕ್ಕಿರುವಂತಹದ್ದು, ಇದು ಜನಪರವಾಗಿ ಜನರಿಗೋಸ್ಕರ ಜನರ ಹಕ್ಕುಗಳು ಸಂರಕ್ಷಣೆ ಆಗಬೇಕು, ಜನರು ನಿರ್ಭೀತಿಯಲ್ಲಿ ಬದುಕುವಂಥ ವಾತಾವರಣ ಇಲ್ಲಿ ನಿರ್ಮಾಣ ಆಗಬೇಕು ಮತ್ತು ಅ- ಅನ್ಯಾಯವಾಗಿ ಆ, ಅಕ್ರಮವಾಗಿ ಬಂಧಿಸುವುದನ್ನು ನಿಲ್ಲಿಸಬೇಕು ಮತ್ತು ಸಂಘ ಪರಿವಾರ ಏನು ಪರವಾದಂಥ ಈ ಆಡಳಿತ ಏನಿದೆ ಇದಿಲ್ಲಿ ಕೊನೆಗೊಳ್ಬೇಕು ಅನ್ನುವಂಥ ತ- ಆ, ಈ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ತಾರತಮ್ಯವನ್ನ ತಾರತಮ್ಯ ಧೋರಣೆಯನ್ನ ಖಂಡಿಸಿ ನಾವು ನಾಳೆ ಈ ಒಂದು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಎಲ್ಲ ಮಾಧ್ಯಮ ಮಿತ್ರರು ಕೂಡ ಈ ಜನಪರವಾದ ಹೋರಾಟದ ಭಾಗವಾಗಬೇಕು ಅಂತ ಹೇಳಿ ನಾವು ಕೇಳಿಕೊಳ್ತೇವೆ.